ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. 2024 ವರ್ಷದ ಮೊದಲ ಚಂದ್ರಗ್ರಹಣ ಯಾವ ಯಾವ ಭಾಗದಲ್ಲಿ ಇದು ಗೋಚರಿಸುತ್ತೆ, ನಮ್ಮ ಭಾರತದಲ್ಲಿ ಗ್ರಹಣದ ಒಂದು ಸೂತಕದ ಮಾನ್ಯತೆ ಇದೆಯೇ, ಮತ್ತು ಗರ್ಭಿಣಿ ಬಾಣಂತಿಯರು ನಾವು ಯಾವ ರೀತಿ ಎಚ್ಚರಿಕೆಯನ್ನು ವಹಿಸಬೇಕು ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಹೋಳಿ ಹಬ್ಬದ ದಿನವೇ ಮತ್ತು ಫಾಲ್ಗುಣ ಹುಣ್ಣಿಮೆ ದಿನ 2024ರ ವರ್ಷದ ಮೊದಲ ಚಂದ್ರಗ್ರಹಣ ಸಂಭವಿಸುತ್ತಿದೆ. ಈ ಒಂದು ಚಂದ್ರಗ್ರಹಣಕ್ಕೆ ನಾವು ಕೇತುಗ್ರಸ್ತ ಚಂದ್ರಗ್ರಹಣ ಅಂತ ಕರಿತೇವೆ. ಭಾರತದಲ್ಲಿ ಚಂದ್ರಗ್ರಹಣ ಅಂದರೆ ಪ್ರತಿಯೊಬ್ಬರು ಕೂಡ ಗಮನಾರ್ಹವನ್ನು ನಾವು ಈ ಒಂದು ಚಂದ್ರಗ್ರಹಣಕ್ಕೆ ನೀಡ್ತೀವಿ ಮತ್ತು ತುಂಬಾ ಪ್ರಾಮುಖ್ಯತೆಯನ್ನು ಕೂಡ ನಾವು ಕೊಡ್ತೀವಿ. ಯಾಕಂದರೆ ಆಕಾಶದಲ್ಲಿ ಗ್ರಹಣವು ಸಂಭವಿಸುವುದೇ ಆದರೂ ಕೂಡ ನಾವು ಮನುಷ್ಯರ ಮೇಲೆ ಇದು ನೇರವಾಗಿ ಪರಿಣಾಮವನ್ನು ಬೀರುತ್ತೆ. ಭೂಮಿ ಮೇಲಿರುವ ಪ್ರತಿಯೊಂದು ಜೀವರಾಶಿಗಳ ಮೇಲೆ ಗ್ರಹಣದ ಒಂದು ನೇರ ಪರಿಣಾಮವನ್ನು ಉಂಟು ಮಾಡೋದ್ರಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ಗ್ರಹಣಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಅದರಲ್ಲೂ ಕೂಡ ಮನೆಯಲ್ಲಿ ಗರ್ಭಿಣಿ ಬಾಣಂತಿಯರು, ತುಂಬಾ ಚಿಕ್ಕ ಮಕ್ಕಳು ಮತ್ತು ವಯಸ್ಸಾದವರಿದ್ರಂತೂ ತುಂಬಾ ಭಯಭೀತಿಯಿಂದ ನಡ್ಕೊಳ್ತಿರ್ತಾರೆ. ಯಾಕಂದರೆ ಗ್ರಹಣ ಅಂದ್ರೇ ಒಂದು ನೆಗೆಟಿವ್ ಎನರ್ಜಿಯನ್ನು ಬೀರುವಂಥದ್ದು. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಯಾರೆಲ್ಲ ಒಂದು ಗರ್ಭಿಣಿ ಇರ್ತಾರೋ ಅಥವಾ ಬಾಣಂತಿಯರು ಇರ್ತಾರೋ, ಚಿಕ್ಕ ಮಕ್ಕಳು ಅಥವಾ ವಯಸ್ಸಾದವರಿದ್ರಂತೂ ತುಂಬಾ ಚಿಂತಾಜನಕವಾಗಿರ್ತದೆ. ಯಾಕಂದರೆ ಆ ದಿನ ನಾವು ಹೇಗೆ ಕಳೆಯೋದು, ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು, ತಿನ್ನೋದು ಉಣ್ಣೋದು ಪ್ರತಿಯೊಂದು ವಿಚಾರದಲ್ಲೂ ಕೂಡ ಹೆಚ್ಚಿನ ಒಂದು ಮಹತ್ವವನ್ನು ಕೊಡ್ತಾರೆ. ತುಂಬ ಆ ವಿಚಾರದ ಬಗ್ಗೆ ಚಿಂತನೆಯನ್ನು ಮಾಡ್ತಿರ್ತಾರೆ. ಯಾಕಂದರೆ ಗ್ರಹಣ ಅಂದ್ರೇ ಹಾಗೇನೆ, ಅವು ತುಂಬಾ ಒಂದು ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತೆ ಅಂತ ಹೇಳ್ತಾರೆ. 2024ರ ಮೊದಲ ಚಂದ್ರಗ್ರಹಣವು ಫಾಲ್ಗುಣ ಮಾಸದ ಪೌರ್ಣಮಿ ತಿಥಿಯಂದು ಅಂದರೆ ಮಾರ್ಚ್ 25ನೇ ತಾರೀಕು ಸೋಮವಾರದಂದು ಸಂಭವಿಸುತ್ತದೆ. ಈ ಚಂದ್ರಗ್ರಹಣದ ದಿನವೇ ಹೋಳಿ ಹಬ್ಬವೂ ಕೂಡ ಇದೆ. ಹೋಳಿ ಹಬ್ಬ ಅಂದರೆ ಬಣ್ಣಗಳ ಜೊತೆಗೆ ಆಟವಾಡುವಂಥ ಹಬ್ಬ. ಹೋಳಿ ಹಬ್ಬದ ದಿನ ನಡೆಯುವಂಥ ಈ ಅಪರೂಪದ ಗ್ರಹಣವನ್ನು ನಾವು ಪೆನಂಬ್ರಲ್ ಚಂದ್ರಗ್ರಹಣ ಅಂತ ಕರಿತೀವಿ. ಈ ಒಂದು ಚಂದ್ರಗ್ರಹಣವು ಯಾವ ಸಮಯದಲ್ಲಿ ಪ್ರಾರಂಭವಾಗುತ್ತೆ ಅಂತ ನೋಡೋದಾದರೆ, ಮಾರ್ಚ್ 25ನೇ ತಾರೀಕು ಸೋಮವಾರ ಬೆಳಿಗ್ಗೆ 10:24ಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಮಧ್ಯಾಹ್ನ 3:01ಕ್ಕೆ ಒಂದು ಚಂದ್ರಗ್ರಹಣದ ಒಂದು ಅವಧಿ ಮುಕ್ತಾಯವಾಗುತ್ತದೆ. ಈ ಒಂದು 2024ರ ಮೊದಲ ಚಂದ್ರಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಬದಲಾಗಿ ಇದು ಅಮೆರಿಕ, ಆಸ್ಟ್ರೇಲಿಯಾ, ಯುರೋಪ್, ಆಫ್ರಿಕಾ, ಉತ್ತರ ಮತ್ತು ಪೂರ್ವ ಏಷ್ಯಾದಲ್ಲಿ ಇದು ಗೋಚರಿಸುತ್ತದೆ. ಜೊತೆಗೆ ಐರ್ಲೆಂಡ್, ಬೆಲ್ಜಿಯಂ, ಸ್ಪೇನ್, ಇಂಗ್ಲೆಂಡ್, ದಕ್ಷಿಣ Norway, Italy, Portugal, Russia, Germany, Japan, Switzerland, Netherland ಮತ್ತು ಫ್ರಾನ್ಸ್ನ ಕೆಲವು ಭಾಗಗಳಲ್ಲಿ ಈ ಒಂದು ಚಂದ್ರಗ್ರಹಣವು ಗೋಚರಿಸುತ್ತದೆ. ಆದ್ದರಿಂದ ಭಾರತದಲ್ಲಿರುವಂಥವರು ಈ ಒಂದು ಸೂತಕದ ಮಾನ್ಯತೆಯನ್ನು ಆಚರಿಸುವಂಥ ಅವಶ್ಯಕತೆ ಇಲ್ಲ. ಆದರೂ ಕೂಡ ಗರ್ಭಿಣಿಯರು ಬಾಣಂತಿಯರು ಇರುವಂಥ ಮನೆಗಳಲ್ಲಿ ಕೆಲವೊಬ್ಬರು ತುಂಬಾ ಭಯವನ್ನು ಪಡ್ಕೊಂಡಿರ್ತಾರೆ. ಯಾಕಂದರೆ ದೇಶ ಭಾಷೆ ಯಾವುದಾದ್ರೇನು ಎಲ್ಲರಿಗೂ ಕೂಡ ಸೂರ್ಯ ಚಂದ್ರ ಒಬ್ಬನೇ ಅಲ್ವಾ? ಆದ್ದರಿಂದ ಚಂದ್ರನಿಗೆ ಗ್ರಹಣ ಹಿಡ್ದಾದ್ಮೇಲೆ ಅದು ಎಲ್ಲರಿಗೂ ಕೂಡ ಅದು ಅನ್ವಯ ಆಗುತ್ತೆ ಅಂತ ಕೆಲವೊಬ್ಬರು ಭಾವಿಸಿರ್ತಾರೆ. ಅಂಥವರು ಗರ್ಭಿಣಿ ಬಾಣಂತಿಯರು ಏನಾದ್ರು ಇದ್ದರೆ ಅವರು ಈ ಒಂದು ಚಂದ್ರಗ್ರಹಣದ ಸಮಯದಲ್ಲಿ ಏನನ್ನು ಕೂಡ ಕುಡಿಯೋದಕ್ಕೆ ತಿನ್ನೋದಕ್ಕೆ ಹೋಗಬೇಡಿ. ಅದಕ್ಕಿಂತ ಮುಂಚೆನೇ ನೀವು ಆಹಾರವನ್ನೆಲ್ಲ ಸೇವನೆಯನ್ನು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಜೊತೆಗೆ ಆಹಾರವನ್ನು ಸೇವಿಸುವಂಥವರು ಯಾರೆಲ್ಲ ಆ ಒಂದು ಆಹಾರಕ್ಕೆ ನೀವು ತುಳಸಿ ದಳವನ್ನು, ದರ್ಬೆ ಹುಲ್ಲನ್ನು ನೀವು ಇಟ್ಕೊಂಡು ಬಳಸುವಂಥದ್ದು ತುಂಬಾ ಒಳ್ಳೆಯದು. ದೇವರ ಮನೆಗಳಿಗೆ ಕುಡಿಯುವಂಥ ನೀರಿಗೆ ಹಾಲು ಮೊಸರು ಎಲ್ಲದೂ ಕೂಡ ನಾವು ತುಳಸಿ ದಳಗಳನ್ನು ಬಳಸ್ಕೊಳ್ಳುವಂಥದ್ದು ತುಂಬಾ ಬಹಳ ಮುಖ್ಯವಾಗುತ್ತೆ. ನಮ್ಮ ಭಾರತ ದೇಶದಲ್ಲಿ ಇದು ಯಾವುದೇ ಕಾರಣಕ್ಕೂ ಕೂಡ ಚಂದ್ರಗ್ರಹಣ ಗೋಚಾರ ಆಗ್ತಾ ಇಲ್ಲ. ಆದರೂ ಕೂಡ ಗರ್ಭಿಣಿ ಬಾಣಂತಿಯರು ಸ್ವಲ್ಪ ಎಚ್ಚರವನ್ನು ವಹಿಸೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿದ್ರಲ್ವಾ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.